ಯಾವುದೇ ಪರಿಸ್ಥಿತಿ ಇದ್ರೇನು ನಮ್ಮ ಜೀವನದಲ್ಲಿ ನಾವು ಶಾಂತವಾಗಿ ಇರೋದು ಕಲಿಬೇಕು. ಶಾಂತಿ ಶಾಂತಿ ಶಾಂತಿ, ಓಂ ಶಾಂತಿ ಶಾಂತಿ ಶಾಂತಿ. ಯಾವಾಗ ನಾವು ಶಾಂತವಾಗಿರ್ತೀವೋ ಅವಾಗ ನಮ್ಮ ಬುದ್ಧಿ ಅನ್ನೋದು 100% ವರ್ಕ್ ಆಗುತ್ತೆ. ಯಾವಾಗ ನಮಗೆ ಶಾಂತಿ ಅನ್ನೋದು ಹೋಗಿದೆಯೋ ನಮ್ಮ ಬುದ್ಧಿ ಕೆಲಸ ಮಾಡಲ್ಲ. ಮನಸ್ಸಿಂದ ನಾವು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಪ್ರತಿಯೊಂದು ಕನ್ಫ್ಯೂಷನ್ ಆಗುತ್ತದೆ. ಬುದ್ಧಿಯಿಂದ ನಾವು ಕೆಲಸ ಮಾಡಬೇಕು. ನಾವು ಏನೇ ಒಂದು ಮಾಡಿದ್ರೂ ಅದರಲ್ಲಿ ಯಾವುದೇ ಒಂದು ವಿಷಯ ಸರಿ ಇಲ್ಲ ಅಂದರೆ ಬೇರೊಬ್ಬರು ಏನು ಹೇಳ್ತಾರಂದರೆ ನಿಮ್ಮ ಬುದ್ಧಿ ಇಲ್ವಾ ಅಂತ, ಬುದ್ಧಿ ಜ್ಞಾನ ಇಲ್ವಾ ಅಂತ. ಸೊ ಬುದ್ಧಿ ಇರಬೇಕು ಅಂದರೆ ಅದಕ್ಕೆ ಮುಖ್ಯವಾಗಿ ನಮಗೆ ಏನಿರಬೇಕು ಅಂದರೆ ಶಾಂತವಾಗಿರಬೇಕು. ಶಾಂತಿ ಅನ್ನೋದು ಓಂ ಶಾಂತಿ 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 ಮೂರು ಸತಿ ಯಾಕೆ ಹೇಳ್ತಾರಂದ್ರೆ ಭೂರ್ಭುವ ಸುವರ್ ಮೂರು ಶರೀರ, ಭಾವನೆಗಳು, ಆಲೋಚನೆ, ಆಕ್ಷನ್ಸ್, ಎಮೋಷನ್ಸ್, ಥಾಟ್ಸ್, ಈ ಮೂರೂ ಶಾಂತವಾಗಿರ್ಬೇಕಂದ್ರೆ ನಿಮ್ಮ ಕಂಟ್ರೋಲಲ್ಲಿ ಇರಬೇಕು, ಔಟ್ ಆಫ್ ಕಂಟ್ರೋಲ್ ಹೋಗ್ಬಾರದು. ಏನಿಲ್ಲ ಅಂದರೆ ಎಲ್ಲರೂ ಶಾಂತವಾಗಿರ್ತಾರೆ, ಬಟ್ ಸಿಚುವೇಶನ್ ಬಂದರೆ ಯಾವುದೇ ಒಂದು ಶಾಂತಿ ಅನ್ನೋದು ಹೋಗ್ಬಿಡುತ್ತೆ. ಅವಾಗ ಬುದ್ಧಿ ಹೋಗ್ಬಿಡುತ್ತೆ. ಎಲ್ಲ ಪರಿಸ್ಥಿತಿಯಲ್ಲಿನೂ ನಾವು ಬುದ್ಧಿಯನ್ನು ಯೂಸ್ ಮಾಡಿದ್ರೆ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುತ್ತದೆ. ಆದರೆ ಆ ಶಾಂತವಾಗಿ ಇರೋದು ನಾವು ಕಲಿಬೇಕು. ಧ್ಯಾನ ಮಾಡೋ ಪ್ರತಿಯೊಬ್ಬರಿಗೆ ಆ ಶಾಂತಿ ಅನ್ನೋದು ನ್ಯಾಚುರಲ್ ಆಗಿ ಸಿಗುತ್ತೆ. ಯಾವ ಒಂದು ವಿಷಯಕ್ಕೆ ಏನೇ ಆದ್ರೂ ಸತ್ಯವನ್ನು ನಾವು ನೆನಪಿಟ್ಕೋಬೇಕು. ಏನು ಅಂದರೆ, ನಾನು ಈ ಶರೀರ ಅಲ್ಲ, ಈ ಭೂಮಿ ನಂದಲ್ಲ, ಈ ಶರೀರ ಒಳಗೆ ಆತ್ಮ ಬಂದಿದೆ. 50-100 ವರ್ಷನೋ ಇಲ್ಲಿ ಒಂದು ಸ್ಟೂಡೆಂಟ್ ಆಗಿ ನಾನಿತ್ತು ಮತ್ತೆ ಹೋಗ್ಬಿಡ್ತೀನಿ. ಅನುಭವಕ್ಕೋಸ್ಕರ ನಾನಿಲ್ಲಿ ಬಂದಿದ್ದೀನಿ ಅಂತ ಒಂದು ಸತ್ಯ ನಿಮಗೆ ಯಾವಾಗ ನೆನಪಿಗೆ ಬರುತ್ತೋ ಶಾಂತಿ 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 ಅದೇ ಬರುತ್ತೆ. ಆ ಶಾಂತಿ ಅನ್ನೋದು ಯಾವಾಗ ಹೋಗುತ್ತೋ ಬುದ್ಧಿ ಅನ್ನೋದು ಹೋಗ್ಬಿಡುತ್ತೆ. ನಮ್ಮ ಬುದ್ಧಿ ಯಾವಾಗಲೂ ಹೋಗ್ಬಾರದು. ಪ್ರತಿ ಕ್ಷಣ 100 to 100% ಬುದ್ಧಿ ಇರಬೇಕು, ಜ್ಞಾನ ಹೆಚ್ಚಾಗ್ತಾ ಇರಬೇಕು. ಓಂ ಶಾಂತಿ ಶಾಂತಿ ಶಾಂತಿ. Thank you very much masters.